ತಾಲೂಕಿನ ಹಾಲು ಡೈರಿ ಒಕ್ಕೂಟದ ಅಭಿವೃದ್ಧಿ ಅಧಿಕಾರಿ ಸಿಬ್ಬಂದಿ ಜೊತೆಗೆ ಹಾಲು ಡೈರಿಗಳ ಸಿಬ್ಬಂದಿಗಳ ಪಾತ್ರವೂ ಪ್ರಮುಖವಾಗಿರುತ್ತದೆ. ಕೋಚಿಮುಲ್ ಮಾಜಿ ಅಧ್ಯಕ್ಷ ವಿಮಂಜುನಾಥರೆಡ್ಡಿ ಅಭಿಪ್ರಾಯಪಟ್ಟರು. ಈ ವೇಳೆ ನಿವೃತ್ತ ಕೋಚಿಮುಲ್ ಉಪ ವ್ಯವಸ್ಥಾಪಕ ಡಾಕ್ಟರ್ ಗರ್ರಪ್ಪನವರಿಗೆ ತಾಲೂಕಿನ ಗಡಿಂದ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಅವರು ಮಾತನಾಡಿ, ರೈತರ ಕಷ್ಟ ಸುಖಗಳನ್ನು ಅರಿತು ಈ ಹಿಂದಿನ ಅಧಿಕಾರಿ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿದ್ದರು. ಆದರೆ ಈಗಿನ ಅಧಿಕಾರಿಗಳಲ್ಲಿ ಅದು ಕಂಡುಬರುತ್ತಿಲ್ಲ. ಒರಟು ಮನಸ್ಥಿತಿಯ ಜನರು ಇಲ್ಲಿದ್ದರು. ಹೃದಯ ವೈಶಾಲ್ಯವನ್ನು ಇಟ್ಟುಕೊಂಡು ಪ್ರೀತಿಯನ್ನು ಇಲ್ಲಿನ ಜನತೆ ತೋರಿಸುತ್ತಾರೆ. ಇಂದು ನಿವೃತ್ತಿಯಾಗುತ್ತಿರುವ ಡಾಕ್ಟರ್ ಗರ್ರಪ್ಪ ಸೇವೆ ತಾಲೂಕಿನ ರೈತರಿಗೆ ಉತ್ತಮವಾಗಿ ಲಭ್ಯವಾಗಿದೆ. ಇಲ್ಲಿನ ರೈತರು ಅದನ್ನು ಮರೆಯುವುದಿಲ್ಲ ಎಂದರು. ಪಶುವೈದ್ಯ ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಕೃಷ್ಣಮೂರ್ತಿ ಮಾತನಾಡಿ, ಬಾಗೇಪಲ್ಲಿಗೆ ವರ್ಗಾವಣೆಯಾಗಿ ಬಂದಾಗ ಇಲ್ಲಿನ ಜನತೆ ತುಂಬಾ ಒರಟು ಸ್ವಭಾವದವರು, ಅಲ್ಲಿ ಕೆಲಸ ಮಾಡಲು ಆಗಲ್ಲ ಎಂದು ಪ್ರಚಾರ ಮಾಡಿದ್ರು. ಜನರು ಸ್ವಲ್ಪ ಒರಟು ಎಂಬುದು ಸತ್ಯವಾಗಿದ್ದರೂ ಹೃದಯ ಸಿರಿವಂತಿಕೆಯನ್ನು ಹೊಂದಿದವರು ಎಂಬುದು ನಂತರದ ದಿನಗಳಲ್ಲಿ ನನಗೆ ಅರಿವಾಯಿತು. ಉತ್ತಮವಾಗಿ ಕೆಲಸ ಮಾಡುವ ಅಧಿಕಾರಿಗಳಿಗೆ ಉತ್ತಮ ಗೌರವವನ್ನು ನೀಡುತ್ತಾರೆ ಎಂದರು. ಸೇವಾ ನಿವೃತ್ತಿ ಹೊಂದಿದ ಉಪ ವ್ಯವಸ್ಥಾಪಕ ಡಾಕ್ಟರ್ ಗರಪ್ಪ ಹಾಗೂ ಸಿಬ್ಬಂದಿಗಳಾದ ಕಟ್ಟೆಹಳ್ಳಿ ಹನುಮಂತ ರೆಡ್ಡಿ, ಗುಡ್ಲುಪಲ್ಲಿ ಶ್ರೀನಿವಾಸ ರೆಡ್ಡಿ ಮತ್ತು ವರ್ಗಾವಣೆಗೊಂಡ ಹಿರಿಯ ವಿಸ್ತರಣಾಧಿಕಾರಿ ಮುನಿಶಾಮಿ ರೆಡ್ಡಿರವರಿಗೆ ಬೀಳ್ಕೊಡುಗೆ ನೀಡಲಾಯಿತು. ಇದೇ ಕಾರ್ಯಕ್ರಮದಲ್ಲಿ ತಾಲೂಕಿನ ಹಾಲಿನ ಡೈರಿಗಳಲ್ಲಿ ಕಾರ್ಯನಿರ್ವಹಿಸಿ ನಿವೃತ್ತಿಯನ್ನು ಹೊಂದಿದ್ದ 15 ಕಾರ್ಯದರ್ಶಿಗಳಿಗೆ ಬೀಳ್ಕೊಡುಗೆ ನೀಡಲಾಯಿತು. ಹಾಲಿನ ಡೈರಿಗಳಿಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಬಾಗೇಪಲ್ಲಿ ಶಿಬಿರದ ಉಪವ್ಯವಸ್ಥಾಪಕ ಡಾಕ್ಟರ್ ಗೌತಮ್, ಡಿಎನ್ ಶಿವರಾಮರೆಡ್ಡಿ, ಹನುಮಪ್ಪ, ಅಶ್ವತ್ಥರೆಡ್ಡಿ, ಅರುಣಮ್ಮ, ವಿಸ್ತರಣಾಧಿಕಾರಿಗಳಾದ ನಾಗರಾಜಪ್ಪ, ಸಿಲೇಮಾನ್, ಆನಂದ್ಕುಮಾರ್, ಕರಿಪಿರೆಡ್ಡಿ, ವಿಜಯಕುಮಾರ್, ಶಂಕರಪ್ಪ, ರಾಜಾರೆಡ್ಡಿ, ಚಂದ್ರಶೇಖರ ರೆಡ್ಡಿ, ಶ್ರೀನಿವಾಸ್, ವೆಂಕಟರೆಡ್ಡಿ, ಶಿವಾರೆಡ್ಡಿ, ಬೈರೆಡ್ಡಿ, ಅನಂತಕೃಷ್ಣ ಮತ್ತಿತರರು ಹಾಜರಿದ್ದರು. ವರದಿ ಆರ್ ರವೀಂದ್ರ, PrajaPower TV, Bagepalli.